ಅಜ್ಜಿ, ಅಜ್ಜಿ, ಬ್ಯಾಡ ಅಜ್ಜಿ, ಡಾಕ್ಟರ್ಗೆ ತೋರಿಸೋದು ಬೇಡ, ಹೋಗೋಣ, ಮನೆಗೆ ಹೋಗೋಣ ಅಜ್ಜಿ. ನನಗೆ ತುಂಬಾ ಹೆದರಿಕೆ ಆಗ್ತಾ ಇದೆ. ಇವರು ಇಂಜೆಕ್ಷನ್ ಕೊಟ್ಬಿಟ್ಟಿದ್ರೆ ಏನಿಲ್ಲ ಆಮೇಲೆ. ಅಯ್ಯಯ್ಯೋ ಅಜ್ಜಿ, ಹೋಗೋಣ, ನನಗೆ ಹೆದರಿಕೆ ಆಗ್ತಿದೆ, ಜೋರ್ ಹೆದರಿಕೆ ಆಗ್ತಿದೆ. ಬೇಡ, ಹೋಗೋಣ ಅಜ್ಜಿ, ಬನ್ನಿ. ರಾಜು, ಹೆದರ್ಬೇಡ ಕಣೋ, ನೀನು ಒಳ್ಳೆ ಹುಡುಗ. ನೀ ಹೆದರ್ತೀಯಾನ? ಹೆದರ್ಬಾರ್ದು. ನಾನು ಹೇಳಿತ್ತಾನೆ ನಿನ್ಗೆ. ನಾನು ಹೇಳ್ತೀನಿ ಡಾಕ್ಟರ್ ಹತ್ರ, ಇಂಜೆಕ್ಷನ್ ಕೊಡೋದು ಬೇಡ, ಇವನಿಗೆ ಹೊಟ್ಟೆ ನೋವಿಂದು ಮಾತ್ರೆ ಕೊಡಿ ಅಂತ ಹೇಳ್ತೀನಿ, ಆಯ್ತಾ? ನೀ ಹೆದರ್ಬೇಡ, ನಾನು ಇದೀನಿ ಅಲ್ಲ, ಬಾ. ಬನ್ನಿ ಅಮ್ಮ, ಬನ್ನಿ. ಯಾರಿಗೆ ಹುಷಾರಿಲ್ಲ? ಏನ್ ಸಮಸ್ಯೆ? ಏನ್ ಹೇಳದ್ರಿ ಡಾಕ್ಟ್ರೆ, ಸಮಸ್ಯೆನೇ ಸಮಸ್ಯೆ. ನಮ್ಮ ಹುಡುಗನಿಗೆ ಜೋರ್ ಹೊಟ್ಟೆ ನೋವು, ಏನಾಗಿದೆ ಅಂತ ಒಂಚೂರು ನೋಡ್ರಿ ಡಾಕ್ಟ್ರೆ, ಚೆಕ್ ಮಾಡಿ. ಓ, ಹೊಟ್ಟೆ ನೋವಾ? ಪುಟ್ಟ, ಅಲ್ಲಿ ಮೇಲೆ ಕುತ್ಕೊಳ್ಳಪ್ಪ, ಅಲ್ಲಿ ಬೆಡ್ ಮೇಲೆ ಕುತ್ಕೋ, ನಾನು ಚೆಕ್ ಮಾಡಿ ನೋಡ್ತೀನಿ, ಆಯ್ತಾ? ಕುತ್ಕೊಳ್ಳಪ್ಪ. ಡಾಕ್ಟ್ರೆ, ಡಾಕ್ಟ್ರೆ, ನನಗೆ ಹೆದರಿಕೆ ಆಗ್ತಾ ಇದೆ. ನನಗೆ ಡಾಕ್ಟರ್ ಹತ್ರ ಹೋಗೋದು ಅಂದ್ರೆ ಹೆದರಿಕೆ ನನಗೆ. ಇಂಜೆಕ್ಷನ್, ನನಗೆ ಇಂಜೆಕ್ಷನ್ ಅಂದ್ರೆ ತುಂಬಾ ಭಯ. ನನಗೆ ಇಂಜೆಕ್ಷನ್ ಕೊಡಬೇಡಿ, ಆಯ್ತಾ? ನಿಧಾನ ನಿಧಾನ, ನೀವು ಏನ್ ಮಾಡ್ತೀರಾ, ನಿಧಾನ ಚೆಕ್ ಮಾಡಿ ನೋಡಿ, ಆಯ್ತಾ? ಅಯ್ಯ, ಹ್ಞೂ ಪುಟ್ಟ, ನೀನು ಏನು ಟೆನ್ಷನ್ ತಗೊಳ್ಬೇಡ, ನಾನು ಇದ್ದೀನಿ ಅಲ್ಲ. ನಾನು ಆರಾಮಾಗಿ ಚೆಕ್ ಮಾಡಿ ನೋಡ್ತೀನಿ, ಆಯ್ತಾ? ಆ ಮಾಡು, ಆ ಮಾಡು. ಹ್ಮ್. ಆ, ಆ. ಓಹೋ, ಹಾ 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 ಹಾ, ಬ್ಯಾಕ್ಟೀರಿಯಾ, ಬ್ಯಾಕ್ಟೀರಿಯಾ ಇದು. ಓ ಪುಟ್ಟ, ಏನು ತಿಂದಿದ್ಯಾ ನೀನು? ಹಾ, ಹೋಯ್ ಅಮ್ಮ, ಇದು ಸೀರಿಯಸ್ ಸೀರಿಯಸ್ ಕೇಸ್ ಇದು. ಇವನಿಗೆ ಇನ್ಫೆಕ್ಷನ್ ಆಗಿದೆ, ಹೊಟ್ಟೆ ಒಳಗೆ ಇನ್ಫೆಕ್ಷನ್ ಆಗಿದೆ. ಇಂಜೆಕ್ಷನ್ ಕೊಡಲೇಬೇಕು, ಇಲ್ಲಂದ್ರೆ ಈ ಹೊಟ್ಟೆ ನೋವು ಕಡಿಮೆ ಆಗಲ್ಲ. ಏನ್ ಹೇಳ್ತಾ ಇದ್ದೀರಿ ಡಾಕ್ಟ್ರೇ? ಸೀರಿಯಸ್ ಕೇಸಾ? ಆ ತರ ಏನಾಗಿದೆ ಇವನಿಗೆ ಇನ್ಫೆಕ್ಷನ್ ಆಗಕ್ಕೆ? ರೀ ಡಾಕ್ಟ್ರೇ, ಡಾಕ್ಟ್ರೇ, ಇವನು ಏನಾದ್ರೂ ಹೇಳಿ ಇನ್ಕೊ, ನೀವು ಕೊಡಿ, ಕೊಡಿ, ಇಂಜೆಕ್ಷನ್ ಕೊಡಿ ಅವನಿಗೆ. ನಾನು ಕಾಲು ಕೈಯೆಲ್ಲ ಹಿಡ್ಕೊಳ್ತೀನಿ, ಕೊಡಿ, ಒಂದು ಇಂಜೆಕ್ಷನ್ ಕೊಡಿ ಅವನಿಗೆ. ಇಲ್ಲಂದ್ರೆ ಇದು ಕಡಿಮೆ ಆಗಲ್ಲಲ್ಲ, ನನಗೆ ಹೆದರಿಕೆ ಆಗತ್ತೆ ನನ್ನ ಹುಡುಗನಿಗೆ. ಅಯ್ಯೋ ನನ್ನ ರಾಜು, ನನ್ನ ರಾಜು, ನಿನ್ಗೆ ಏನಾದ್ರೂ ಆಗಿದ್ರೆ ಏನಿಲ್ಲ, ನನಗೆ ಹೆದರಿಕೆ ಆಗ್ತಾ ಇದೆ. ಕೊಡಿ ಡಾಕ್ಟ್ರೆ, ಇಂಜೆಕ್ಷನ್ ಕೊಡಿ ನೀವು. ಹೌದು ಹೌದು ಡಾಕ್ಟ್ರೆ, ಒಂದು ಇಂಜೆಕ್ಷನ್ ಕೊಡಿ, ಅಡ್ಡಿಲ್ಲ. ಇವನಿಗೆ ಆಮೇಲೆ ಏನಾದರೂ ಆಗಿದ್ರೆ ಏನಿಲ್ಲ, ಹೊಟ್ಟೆ ನೋವು, ತುಂಬಾ ಜನರಿಗೆ ಹೊಟ್ಟೆ ನೋವು ಆಗಿ ಏನೆಲ್ಲ ಆಗಿದೆ, ಅವ್ರ ಹೊಟ್ಟೆ ಒಳಗೆ ಗೆಡ್ಡೆ ಆಗೋದು ಆ ಥರ ಎಲ್ಲ ಆಗಿದೆ. ಈ ಥರ ಏನೂ ಆಗಬಾರ್ದು, ನೀವು ನಮ್ಮ ಹುಡುಗನಿಗೆ ಸರಿ ಮಾಡಿ, ಒಂದು ಇಂಜೆಕ್ಷನ್ ಕೊಡಿ, ಅಡ್ಡಿಲ್ಲ. ಇನ್ಫೆಕ್ಷನ್ ಆಗಿದೆ ಅಂತೆ, ನನಗೂ ಹೆದರಿಕೆ ಆಗ್ತಿದೆ. ಅಯ್ಯಪ್ಪ ಅಯ್ಯಪ್ಪ. ಏನು ಇಂಜೆಕ್ಷನ್? ಇಂಜೆಕ್ಷನ್? ಅಜ್ಜಿ, ಅಜ್ಜಿ, ಇದು ಮೋಸ, ಮೋಸ ಇದು. ನೀವು, ಅಯ್ಯಪ್ಪ, ಒಂಥರ ಆಗ್ತಿದೆ ನನ್ಗೆ. ಇಂಜೆಕ್ಷನ್ ಕೇಳಿದ್ರೆ ಒಂಥರ ಆಗುತ್ತೆ. ನೀವು ಮೋಸ ಮಾಡಿದ್ದೀರ ನನ್ನ ಹತ್ರ. ನೀವು ಮನೆಯಲ್ಲಿ ನನ್ನ ಹತ್ರ ಪ್ರಾಮಿಸ್ ಮಾಡಿ ಕರ್ಕೊಂಡು ಬಂದಿದ್ ನೀವು, ಇಂಜೆಕ್ಷನ್ ಕೊಡ್ಸಲ್ಲ, ಮಾತ್ರೆ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದು, ಇವಾಗ ಇಲ್ಲಿ ಡಾಕ್ಟರ್ ಹೇಳಿದ್ಮೇಲೆ ಇಂಜೆಕ್ಷನ್ ಕೊಡಿ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ ಅಜ್ಜಿ. ಇದು ನ್ಯಾಯ ಅಲ್ಲ, ಇದು ಅನ್ಯಾಯ ಇದು. ನೀವು ಹೇಳಿದ್ರು ನನಗೆ ಇಂಜೆಕ್ಷನ್ ಕೊಡ್ಸಲ್ಲ ಅಂತ. ನಾನು ಇಲ್ಲಿಂದ ಓಡೋಗ್ತೀನಿ ಇವಾಗ ನೋಡಿ.
ಏ ಏ ಪುಟ್ಟ, ಏನು ಆಗಲ್ಲ, ನಾನು ನಿಧಾನ ಕೊಡ್ತೀನಿ ಆಯ್ತಾ? ನಿಧಾನ ಒಂದು ಇಂಜೆಕ್ಷನ್ ಕೊಡ್ತೀನಿ, ಆಮೇಲೆ ಹೊಟ್ಟೆ ನೋವೆಲ್ಲ ಕಡಿಮೆ ಆಗತ್ತೆ. ನೀ ಹೆದರ್ಬೇಡ, ನಾನು ಇದೀನಿ ಇಲ್ಲಿ. ನಿನಗೆ ಒಂಚೂರು ನೋವಾಗಲ್ಲ ಆಯ್ತಾ?
ಈ ಅಮ್ಮ ಇಲ್ಲ, ಇದು ಏನ್ ಡಾಕ್ಟ್ರೆ ಇದು? ನನ್ಗೆ ಹೊಟ್ಟೆ ನೋವು ಇಲ್ಲ, ಏನು ಇಲ್ಲ. ಅಜ್ಜಿ, ಅಮ್ಮ, ನಾನ್ ಬರೀ ನಾಟಕ ಮಾಡಿದ್ದು ಅಷ್ಟೇ. ಶಾಲೆಗೆ ಹೋಗಲ್ಲ. ಶಾಲೆಲಿ ನನ್ಗೆ ಇವತ್ತು ಹೋಮ್ವರ್ಕ್ ಕೊಟ್ಟಿದ್ರು, ನಾನು ಹೋಮ್ವರ್ಕ್ ಬರ್ದಿಲ್ಲ. ಅದಕ್ಕೆ ನಾನು ನಾಟಕ ಮಾಡಿದ್ದು, ಹೊಟ್ಟೆ ನೋವು ಅಂತ, ಶಾಲೆಗೆ ಹೋಗ್ಬಾರ್ದು ಅಂತ ನಾಟಕ ಮಾಡಿದ್ ನಾನು. ಇಲ್ಲಿ ಈ ಡಾಕ್ಟರ್ ಸರಿ ಇಲ್ಲ. ಇಲ್ಲಿ ನೋಡಿ, ನನ್ಗೆ ಹೊಟ್ಟೆ ನೋವು ಇಲ್ಲ, ಏನೂ ಇಲ್ಲ, ನನ್ಗೆ ಇನ್ಫೆಕ್ಷನ್ ಆಗಿದೆ ಅಂತ ಇವರು ಇಂಜೆಕ್ಷನ್ ಕೊಡ್ತಾರಂತೆ. ಅಜ್ಜಿ, ನಾನು ಇನ್ಮೇಲೆ ಏನಾಗಿದ್ರು ಕೂಡ ಹಾಸ್ಪಿಟಲ್ಗೆ ಹೋಗಲ್ಲ. ಇವರಿಗೆ ಏನು ಗೊತ್ತಾಗಲ್ಲ, ಏನಿಲ್ಲ. ಇವರಿಗೆ ಡಾಕ್ಟರ್ ಮಾಡಿದ್ದು ಯಾರೋ ಏನೋ, ಇಂಜೆಕ್ಷನ್ ಕೊಡ್ತಾರಂತೆ. ನಾನು ಓಡೋಗ್ತೀನಿ ಇಲ್ಲಿಂದ. ಹ? ಏನು ಏನ್ ರಾಜು, ನೀನ್ ನಾಟಕ ಮಾಡಿದ್ದ? ಹ? ಇಷ್ಟೆಲ್ಲ ನಾಟಕ ಮಾಡಿದ್ದ ನೀನು? ಅಯ್ಯೋ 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 ಅಯ್ಯೋ, ಕಿಲಾಡಿ ನನ್ ಮಗನೇ, ಶಾಲೆಗೆ ಹೋಗ್ಬಾರ್ದಂತ ನೀನು ನಾಟಕ ಮಾಡಿದ್ದ? ಅಯ್ಯಯ್ಯಯ್ಯೋ, ನೀನಲ್ಲ, ನಮ್ಗೆ ಏನಾದ್ರೂ ಮಾಡ್ತೀಯ ನೀನು? ಅಯ್ಯೋ, ಎಷ್ಟು ಟೆನ್ಷನ್ ಆಗಿದ್ ಗೊತ್ತಾ ನಮ್ಗೆ? ನಾನು ಅಯ್ಯೋ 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 ಅಯ್ಯೋ, ಹಬ್ಬ. ರಾಜು ರಾಜು ರಾಜು, ನಾಟಕ ಮಾಡಿದ್ದಾನ ನೀನು? ನಾನ್ ನಿನ್ಗೆ ನಿಜವಾಗ್ಲೂ ಹೊಟ್ಟೆ ನೋವು ಅಂತ ಇಲ್ಲಿ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದು. ಇಲ್ಲಿ ಬಂದ ಮೇಲೆ ನೀನು ಇಂಜೆಕ್ಷನ್ ಕೊಡುವಾಗ ಹೇಳ್ತೀಯಲ್ಲೋ. ಅಯ್ಯಯ್ಯ ರೀ ಡಾಕ್ಟ್ರೆ, ನಿಮ್ಗೆ ಅಷ್ಟು ಗೊತ್ತಾಗಲ್ವಾ? ಇವನಿಗೆ ಇನ್ಫೆಕ್ಷನ್ ಆಗಿಲ್ಲ, ಏನು ಆಗಿಲ್ಲ ಅಂತೆ, ಇವನು ನಾಟಕ ಮಾಡಿದ್ದಂತೆ. ನೀವು ಏನು ಒಂದು ಇಂಜೆಕ್ಷನ್ ಕೊಡ ಹೋಗಿದ್ರಲ್ಲ ಸುಮ್ಮನೆ ಸುಮ್ಮನೆ ನಮ್ಮ ಹುಡುಗನಿಗೆ.
<laughs> ರೀ ಅಮ್ಮ, ನನಗೆ ಗೊತ್ತಾಯ್ತು. ನಾನು ಫಸ್ಟೇ ಇವನಿಗೆ ನೋಡಿನೇ ನನಗೆ ಗೊತ್ತಾಯ್ತು ಇವನಿಗೆ ಏನೂ ಆಗಿಲ್ಲ ಅಂತ. ನಾನು ಇವನಿಗೆ ಆ ಮಾಡಂತ ಹೇಳಿದ್ ಯಾಕೆ? ಸುಮ್ಮನೆ ಸುಮ್ಮನೆ ನಾಟಕ ಮಾಡಿದ್ದು. ನಾನು ಇವನಿಗೆ ಇನ್ಫೆಕ್ಷನ್ ಆಗಿದೆ ಅಂತ ಸುಮ್ಮನೆ ಸುಮ್ಮನೆ ಹೇಳಿದ್ದು. ನಾಟಕ ಮಾಡಿದ್ದು. ಹೆಂಗೆ ಈಗ ಸತ್ಯ ಸತ್ಯ ಹೊರಗೆ ಬಂತಲ್ಲ, ಏನಂತ ಗೊತ್ತಾಯ್ತಾ? ನಾನು ಡಾಕ್ಟ್ರ್ ಹಿಂಗೆ ಆಗಿಲ್ಲ. ಯಾರಿಗೆ ಹುಷಾರಿಲ್ಲ, ಯಾರು ಹುಷಾರಿದ್ದಾರೆ ಎಲ್ಲ ಗೊತ್ತಾಗತ್ತೆ. ಗೊತ್ತಾಯ್ತಾ ಇವಾಗ? ನಿಮ್ಮ ಹುಡುಗ ಸುಳ್ಳು ಹೇಳಿದ್ದು, ಇದು ಸುಳ್ಳು ಹೊರಗೆ ಬರಬೇಕು ಅಂತ ನಾನು ನಾಟಕ ಮಾಡಿದ ಅಷ್ಟೇ, ಇಂಜೆಕ್ಷನ್ ಕೊಡ್ತೀನಿ ಅಂತ. ನಾನು ಆವಾಗ ಕೇಳಿದೆ, ನೀವು ಒಳಗೆ ಬರುವಾಗ ಆ ಇಂಜೆಕ್ಷನ್ ಬೇಡ ನನಗೆ ಅಂತ ಇವನು ಹೇಳ್ತಿದ್ದ ಅಲ್ಲ, ಅದು ಕೇಳಿದೆ ನಾನು. ಆವಾಗ ನನಗೆ ಗೊತ್ತಾಯ್ತು ಇವನಿಗೆ ಇಂಜೆಕ್ಷನ್ ಅಂತ ಹೆದರಿಕೆ, ಇಂಜೆಕ್ಷನಿಂದ ಹೆದರಿಕೆ ಅಂತ ನಾನು ಹೇಳಿದ್ದು ಇಂಜೆಕ್ಷನ್ ಕೊಡ್ತೀನಿ ಅಂತ. ಇವನು ಎಲ್ಲ ನಿಜ ಹೇಳ್ದ. ಇಷ್ಟೇ, ಗೊತ್ತಾಯ್ತಾ?
ಏನ್ರಿ ಡಾಕ್ಟ್ರೇ, ಇದೆಲ್ಲ ನಿಮ್ದು ಪ್ಲಾನಿಂಗ್? ಅಯ್ಯೋ, ನಾನು ಸುಮ್ಮನೆ ಎಲ್ಲಿಂದ ಓಡೋಗ್ಬೇಕಿತ್ತು. ಅಜ್ಜಜ್ಜ, ಫ್ರೆಂಡ್ಸ್, ಫ್ರೆಂಡ್ಸ್, ನಾನು ಸಿಕ್ಕಾಕೊಂಡೆ. ಇವರಿಗೆಲ್ಲ ಗೊತ್ತಾಯ್ತು ನಾನು ನಾಟಕ ಮಾಡಿದ್ದು ಅಂತ. ಫ್ರೆಂಡ್ಸ್, ಇವಾಗ ನನಗೆ ಮನೆಗೆ ಹೋದ್ಮೇಲೆ ಇದೇ ಗಿರಾಚಾರ. ಅಮ್ಮ ನನಗೆ ಇವತ್ತು ಬಿಡಲ್ಲ. ಫ್ರೆಂಡ್ಸ್, ನೀವು ಈ ವಿಡಿಯೋದು ಪಾರ್ಟ್ 1, 2 ನೋಡಿಲ್ಲ ಅಂದ್ರೆ ಫಸ್ಟ್ ಹೋಗಿ ಅದು ನೋಡಿ, ಆಯ್ತಾ? ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ನೀವು ಇನ್ನೂ ಕೂಡ ನಮ್ಮ ಮಲ್ನಾಡ್ ಮಕ್ಕಳು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ನಾವೀಗ ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.